ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೆರಡು apavartisuvike. ಈ ಅಧ್ಯಾಯದಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರನ್ನು ನೋಡೋಣ. ಈಗಾಗಲೇ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದು ಮತ್ತು ಹನ್ನೆರಡು ಹನ್ನೆರಡು ಪಾಯಿಂಟ್ ಎರಡನ್ನು ಬಿಡಿಸಿದ್ದೇವೆ. ಆ ಎಲ್ಲ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ಒಮ್ಮೆ ನೋಡಿಕೊಳ್ಳಿ. ಇವತ್ತು ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರು ನೋಡೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ. ಅಂದರೆ ಇಲ್ಲಿ ಒಂದರಿಂದ ಐದು ಲೆಕ್ಕಗಳನ್ನು ಕೊಟ್ಟಾರ, ಭಾಗಾಕಾರ ಮಾಡಂತ ಹೇಳಿದಾರೆ. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಇಪ್ಪತ್ತೆಂಟು x raise to four divided by ಐವತ್ತಾರು ಎಕ್ಸ್. ಇಪ್ ಇಲ್ಲಿ ನಾನು ಇಪ್ಪತ್ತೆಂಟು ಎಕ್ಸ್ ರೇಸ್ ಟು ಫೋರ್ ಐವತ್ತಾರು ಎಕ್ಸ್ ಅಂತೇಳಿ ಸಪ್ರೇಟಾಗಿ ಬರ್ಕೊಂಡಿದ್ದೀನಿ. ಇಲ್ಲಿ ಮೊದಲು ನಾವು ಇಪ್ಪತ್ತೆಂಟು ಮತ್ತು ಐವತ್ತಾರರ ಸಾಮಾನ್ಯ ಅಪವರ್ತನವನ್ನು ಕಂಡುಹಿಡ್ಕೊಳ್ಳೋಣ. ಇಲ್ಲಿ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ನೆಕ್ಸ್ಟ್ ಎರಡು ಏಳೆ ಹದಿನಾಲ್ಕು. ಇದು ಇಪ್ಪತ್ತೆಂಟರ ಸಾಮಾನ್ಯ ಅಪವರ್ತನ ಎರಡು ಇಂಟು ಎರಡು ಇಂಟು ಏಳು ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಐವತ್ತಾರರ ಸಾಮಾನ್ಯ ಅಪವರ್ತನ ಕಂಡುಹಿಡಿಯೋಣ. ಎರಡು ಎರಡಲೇ ನಾಲ್ಕು, ಒಂದು ಇತ್ತು ಹದಿನಾರು ಆಯಿತು, ಎರಡು ಎಂಟಲೇ ಹದಿನಾರು. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಎರಡು ಏಳೆ ಹದಿನಾಲ್ಕು. ಅಂದರೆ ಐವತ್ತಾರರ ಸಾಮಾನ್ಯ ಅಪವರ್ತನಗಳು ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಆಗುತ್ತದೆ. ಇವಾಗ ನಾವು ಇಪ್ಪತ್ತೆಂಟು x raise to four equal to ಇಪ್ಪತ್ತೆಂಟನ ಎರಡು ಇಂಟು ಎರಡು ಇಂಟು ಏಳು ಇಂಟು ಇಲ್ಲಿ ಎಕ್ಸ್ ರೇಸ್ ಟು ಫೋರ್ ಅಂದರೆ ಇಲ್ಲಿ ಎಕ್ಸ್ಗಳು ನಾಲ್ಕಿದಾವೆ. ಹಾಗಾಗಿ ನಾನು ಇಲ್ಲಿ x into x into x into x ಅಂದರೆ ನಾಲ್ಕು ಎಕ್ಸ್ಗಳನ್ನ ಬರೆದುಕೊಂಡಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ಐವತ್ತಾರು ಎಕ್ಸನ್ನು ನಾನು ಐವತ್ತಾರನ್ನು ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಎಕ್ಸ್ ಒಂದಿದೆ, ಹಾಗಾಗಿ ನಾನು ಇಲ್ಲಿ ಒಂದೇ ಎಕ್ಸನ್ನು ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಪ್ಪತ್ತೆಂಟು x raise to four divided by ಐವತ್ತಾರು ಎಕ್ಸ್ ಈಕ್ವಲ್ ಟು ಇದನ್ನ ಇಲ್ಲಿ ಬರ್ಕೊಂಡಿದ್ದೀನಿ. ಎರಡು ಇಂಟು ಎರಡು ಇಂಟು ಏಳು ಇಂಟು ಎಕ್ಸ್ಗಳನ್ನ ನಾಲ್ಕು ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇಂಟು ಎಕ್ಸ್ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಎರಡು ಈ ಎರಡು ಕ್ಯಾನ್ಸಲ್ ಆಗುತ್ತೆ, ಈ ಎರಡು ಈ ಎರಡು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಈ ಏಳು ಇದು ಏಳು ಕ್ಯಾನ್ಸಲ್ ಆಗುತ್ತದೆ. ನೆಕ್ಸ್ಟ್ ಈ ಎಕ್ಸ್ ಈ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಅಂಶದಲ್ಲಿ ಏನು ಉಳಿತೈತಿ, ಒಂದು ಇಲ್ಲಿ ಒಂದು, ಇದು ಎರಡು, ಇದು ಮೂರು, ಅಂದರೆ x into x into x ಉಳಿಯುತ್ತದೆ. ನೆಕ್ಸ್ಟ್ ಛೇದದಲ್ಲಿ ಎರಡು ಉಳಿದಿದೆ. ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಎಷ್ಟಿದಾವೆ, ಮೂರು ಇದಾವೆ. ಹಾಗಾಗಿ ನಾನು ಇಲ್ಲಿ x raise to three divided by two ಅಂತೇಳಿ ಬರ್ಕೊಂಡಿದ್ದೀನಿ. ಅಂದರೆ ಇದನ್ನು ಭಾಗಿಸಿದಾಗ ನಮಗೆ x raise to three divided by two ಬರುತ್ತದೆ. ನೆಕ್ಸ್ಟ್ ಲೆಕ್ಕ, ಮೈನಸ್ ಮೂವತ್ತಾರು ವೈ ಕ್ಯೂಬ್ ಡಿವೈಡೆಡ್ ಬೈ ಒಂಬತ್ತು ವೈ ಸ್ಕ್ವೇರ್. ಇದನ್ನ ನಾನು ಮೈನಸ್ ಮೂವತ್ತಾರು ವೈ ಕ್ಯೂಬ್ ಡಿವೈಡೆಡ್ ಬೈ ಒಂಬತ್ತು ವೈ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಮೈನಸ್ ಮೂವತ್ತಾರು, ಇಲ್ಲಿ ವಾಯ್ಗಳು ಮೂರು ಅದಾವು, ಹಾಗಾಗಿ ನಾನಿಲ್ಲಿ y into y into y ಅಂತೇಳಿ ಬರ್ಕೊಂಡಿನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಇಲ್ಲಿ ಒಂಬತ್ತಿದೆ, ಒಂಬತ್ತು ವಾಯ್ಗಳು ಎರಡು ಇದಾವೆ, ಹಾಗಾಗಿ ನಾನಿಲ್ಲಿ ವೈ ಇಂಟು ವೈ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಒಂಬತ್ತೊಂದಲೇ ಒಂಬತ್ತು ನಾಲ್ಕಲೆ ಮೂವತ್ತಾರು ಆಗುತ್ತೆ. ಇಲ್ಲಿ ಈ ಒಂದು ವೈ ಈ ವೈ ಕ್ಯಾನ್ಸಲ್ ಆಗುತ್ತೆ, ಈ ವೈ ಈ ವೈ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ಇಲ್ಲಿ ಮೈನಸ್ ನಾಲ್ಕು, ಹಾಗಾಗಿ ಮೈನಸ್ ನಾಲ್ಕು ಬರೆದಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ವೈ ಇದೆ, ಹಾಗಾಗಿ ವೈ. ಅಂದರೆ ಇವೆರಡು ಪದಗಳನ್ನು ನಾವು ಭಾಗಿಸಿದಾಗ ಮೈನಸ್ ನಾಲ್ಕು ವೈ ಉತ್ತರವಾಗಿ ಬರುತ್ತದೆ. ನೆಕ್ಸ್ಟ್ ಲೆಕ್ಕ ಅರವತ್ತಾರು P Q square R cube divided by ಹನ್ನೊಂದು ಕ್ಯೂ ಆರ್ ಸ್ಕ್ವೇರ್. ಇದನ್ನು ನಾನು ಹದ್ ಅರವತ್ತಾರು P Q square R cube divided by ಹನ್ನೊಂದು ಕ್ಯೂ ಆರ್ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಹದಿನಾರು, ಇಲ್ಲಿ ಪಿ ಇದೆ ಹಾಗಾಗಿ ಒಂದು ಪಿ ಬರ್ಕೊಂಡಿದ್ದೀನಿ. ಇಲ್ಲಿ ಕ್ಯೂಗಳು ಎರಡು ಇದಾವೆ, ಹಾಗಾಗಿ ಕ್ಯೂ ಇಂಟು ಕ್ಯೂ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಆರುಗಳು ಮೂರು ಇದಾವೆ, ಹಾಗಾಗಿ R into R into R ಅಂತೇಳಿ ಮೂರು ಆರುಗಳನ್ನು ಬರ್ಕೊಂಡಿದ್ದೀನಿ. ಡಿವೈಡೆಡ್ ಬೈ ಇಲ್ಲಿ ಹನ್ನೊಂದಿದೆ, ಹನ್ನೊಂದು ಛೇದದಲ್ಲಿ ಇಲ್ಲಿ ಕ್ಯೂ ಇದೆ, ಕ್ಯೂ ಆರುಗಳು ಎರಡು ಇದಾವೆ, ಹಾಗಾಗಿ ಇಲ್ಲಿ ಎರಡು ಆರುಗಳನ್ನ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ನೀವು ಡೈರೆಕ್ಟಾಗಿ ಬರ್ಕೋಬೋದು, ಈ ಸ್ಟೆಪ್ಪನ್ನು ಮಿಸ್ ಮಾಡ್ಕೊಂಡು ಇಲ್ಲಿ ನಾವು ಡೈರೆಕ್ಟಾಗಿ ಬರ್ಕೋಬೋದು. ಯಾವ ರೀತಿ ಅಂದರೆ ಇಲ್ಲಿ ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಆರಲೆ ಅರವತ್ತಾರು. ಇಲ್ಲಿ ಕ್ಯೂ ಇಲ್ಲಿ ಒಂದಿದೆ, ಇಲ್ಲಿ ಕ್ಯೂ ಎರಡಿದೆ, ಎರಡರಲ್ಲಿ ಒಂದು ಕದ್ರೆ ಏನು ಉಳಿತೈತಿ, ಒಂದು ಕ್ಯೂ ಅಂಶದಲ್ಲಿ ಉಳಿಯುತ್ತದೆ. ನೆಕ್ಸ್ಟ್ ಅದೇ ರೀತಿ ಆರ್ ಎಷ್ಟು ತ್ರೀ ಇದೆ, ಇಲ್ಲಿ ಆರ್ ಎಷ್ಟು ಟೂ ಇದೆ, ಅಂದರೆ ಮೂರರಲ್ಲಿ ಎರಡು ಕದ್ರೆ ಏನು ಉಳಿತೈತಿ, ಒಂದು ಆರು ಉಳಿಯುತ್ತದೆ. ಇಲ್ಲಿ ನಾವು ಡೈರೆಕ್ಟಾಗಿ ಹೇಳ್ಬೋದು ಆರು ಪಿ ಕ್ಯೂ ಆರ್ ಅಂತೇಳಿ ಹೇಳ್ಬೋದು. ಇಲ್ಲ ಈ ರೀತಿ ಬರಿತೀನಿ ಅಂದರೆ ಈ ರೀತಿ ಬರ್ಕೋಬೋದು. ಇಲ್ಲಿ ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ಆರಲೆ ಅರವತ್ತಾರು. ಇದು ಕ್ಯೂ ಈ ಕ್ಯೂ ಕ್ಯಾನ್ಸಲ್ ಆಗುತ್ತೆ, ಈ ಆರು ಈದಾರು ಈ ಆರು ಈ ಆರು ಕ್ಯಾನ್ಸಲ್ ಆಗುತ್ತದೆ. ರಿಮೈನಿಂಗ್ ಆರು ಪಿ ಕ್ಯೂ ಆರ್ ಉಳಿಯುತ್ತದೆ. ಅಂದರೆ ಇವೆರಡು ಪದಗಳನ್ನು ಭಾಗಿಸಿದಾಗ ಆರು ಪಿ ಕ್ಯೂ ಆರ್ ನಮ್ಮದು ಉತ್ತರವಾಗಿ ಬರುತ್ತದೆ. ನೆಕ್ಸ್ಟ್ ಲೆಕ್ಕ ಪ್ರಶ್ನೆ ಸಂಖ್ಯೆ ನಾಲ್ಕು, ಮೂವತ್ತ್ನಾಲ್ಕು x raise to three y raise to three z raise to three divided by ಐವತ್ತೊಂದು x y raise to two z raise to three. ಇಲ್ಲಿ ನಾನು ಮೂವತ್ತಾರು x raise to three y raise to three z raise to three divided by ಐವತ್ತೊಂದು x y raise to two z raise to three ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈ ಮೂವತ್ತ್ನಾಲ್ಕನ್ನು ನಾನು ಹದಿನೇಳು ಇಂಟು ಎರಡು ಅಂತೇಳಿ ಬರ್ಕೊಂಡಿದ್ದೀನಿ. ಇದನ್ನ ರಿಮೈನಿಂಗ್ ಅದೇ ರೀತಿ ಬರ್ಕೊಂಡಿದ್ದೀನಿ, ಅಂದರೆ x raise to three y raise to three z raise to three ಅಂತೇಳಿ ಡಿವೈಡೆಡ್ ಬೈ ಐವತ್ತೊಂದನ್ನು ನಾನು ಹದಿಮೂರು ಇಂಟು ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. Next x y square z cube ಅಂತೇಳಿ ಬರ್ಕೊಂಡಿದ್ದೀನಿ.
ಇಲ್ಲಿ ಈ ಹದಿನೇಳು ಈ ಹದಿನೇಳು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ನೋಡಿ, ಎಕ್ಸ್ ರೇಸ್ ಟು ತ್ರೀ ಅಂದರೆ ಎಕ್ಸ್ಗಳು ಮೂರು ಅದಾವು, ಇಲ್ಲಿ ಒಂದಿದೆ. ಇಲ್ಲಿ ಮೈನಸ್ ಒನ್ ಮಾಡಿದಾಗ ಎಷ್ಟಾಗುತ್ತೆ? ಎರಡು ಎಕ್ಸ್ ಎರಡು ಎಕ್ಸ್ ಉಳಿತಾವೆ. ಹಾಗಾಗಿ ನಾನಿಲ್ಲಿ ಎಕ್ಸ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ವಾಯುಗಳು ಮೂರು ಇದಾವೆ, ಇಲ್ಲಿ ವಾಯುಗಳು ಎರಡು ಇದಾವೆ. ಇಲ್ಲಿ ಮೂರೊಳಗೆ ಎರಡು ಹೋದರೆ ಏನು ಉಳಿತೈತಿ? ಒಂದು ವಾಯ್ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ Z cube Z cube cancel ಆಗುತ್ತದೆ. ಇವಾಗ ಆನ್ಸರು ಎರಡು X square Y divided by ಛೇದದಲ್ಲಿ ಏನು ಓದಿದೆ? ಮೂರು. ಹಾಗಾಗಿ ಮೂರು ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಲೆಕ್ಕ ಹನ್ನೆರಡು A raise to eight B raise to eight divided by into bracket minus ಆರು A raise to six B raise to four. ಇಲ್ಲಿ ಹನ್ನೆರಡು A raise to eight B raise to eight divided by minus ಆರು A raise to six B raise to four ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಆರು ಒಂದಲೇ ಆರು, ಆರು ಎರಡಲೇ ಹನ್ನೆರಡು. ಹಾಗಾಗಿ ಇಲ್ಲಿ ನಾನು ಎರಡು ಬರ್ಕೊಂಡಿದ್ದೀನಿ. ಇಲ್ಲಿ ಐ ಎಗಳು ಎಂಟು ಇದಾವು, ಇಲ್ಲಿ ಎಗಳು ಆರು ಇದಾವೆ. ಅಂದರೆ ಎಂಟರೊಳಗೆ ಆರು ಹೋದರೆ ಏನು ಉಳಿತೈತಿ? ಎರಡು ಉಳಿತಾವೆ. ಅಂದರೆ ಎಗಳು ಎರಡು ಉಳಿತಾವೆ. ಹಾಗಾಗಿ ನಾನು ಇಲ್ಲಿ ಎ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಬಿಗಳು ಎಂಟು ಇದಾವೆ, ಇಲ್ಲಿ ಬಿಗಳು ನಾಲ್ಕು ಇದಾವೆ. ಹಾಗಾಗಿ ಏನು ಎಂಟರೊಳಗೆ ನಾಲ್ಕು ಹೋದರೆ ಬಿಗಳು ನಾಲ್ಕು ಉಳಿತಾವೆ. ಹಾಗಾಗಿ ಬಿ ರೇಸ್ಟು ಫೋರ್ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಏನು ಉಳಿತೈತಿ? ಮೈನಸ್ ಒನ್ ಆಗುತ್ತದೆ. ಇವಾಗ ಇದು ಗುಣಾಕಾರ ಆದಾಗ ಮೈನಸ್ ಎರಡು A square B square B raise to four ಅಂತೇಳಿ ಬರುತ್ತದೆ. ಅಂದರೆ ಇವೆರಡು ಪದಗಳನ್ನು ನಾವು ಭಾಗಿಸಿದಾಗ ಮೈನಸ್ ಎರಡು A square B raise to four ಅಂತೇಳಿ ನಮ್ಮ ಉತ್ತರ ಬರುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ ಒಂದು ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.